ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಿದ್ದೀರಾ, ತುಂಬ thanks. ಒಳ್ಳೊಳ್ಳೆ ಕಮೆಂಟ್ ಕೊಡ್ತಿದ್ದೀರಾ, ಅವರಿಗೂ ಅವರು ತುಂಬ thanks. ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡ್ಕೊಂಡು ವಿಡಿಯೋ ನೋಡಬೇಡಿ. ಸ್ಕಿಪ್ ಮಾಡ್ಕೊಂಡು ವಿಡಿಯೋ ನೋಡಿದ್ರೆ ಏನೂ ಕೂಡ ಅರ್ಥ ಆಗಲ್ಲ. ಇವತ್ತಿನ ಟಾಪಿಕ್ ತುಂಬ ಒಳ್ಳೆ ಟಾಪಿಕ್, ನಿಮಗೆಲ್ಲ ಒಂದು ಸ್ವಲ್ಪ ಯೂಸ್ಫುಲ್ ಆಗುತ್ತೆ. ಯೂಸ್ಫುಲ್ ಆಗೋ ವಿಡಿಯೋಗಳನ್ನ ಪೂರ್ತಿಯಾಗಿ ನೋಡಿ. ಒಂದು ದಿನದಲ್ಲಿ ಒಂದು ಹತ್ತು ನಿಮಿಷ ನಿಮಗೋಸ್ಕರ ಅಂತ ಟೈಮ್ ತೊಗೊಂಡ್ರೆ ವಿಷಯನ ನೀವು ತಿಳ್ಕೊಂಡಂಗೆ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಪ್ಲೀಸ್ ಒಂದು ಹತ್ತು ನಿಮಿಷ ಟೈಮ್ ಕೊಟ್ಟು ವಿಡಿಯೋನ ನೋಡಿ. ಇಲ್ಲಾಂದರೆ ಕೆಲಸ ಮಾಡಬೇಕಾದ್ರೂ ಕೂಡ ನೀವು ಇದೇನು ನೋಡುವಂಥ ವಿಡಿಯೋ ಏನಲ್ಲ ಅಲ್ವಲ್ಲ, ಒಂದು ಹತ್ತು ನಿಮಿಷ ನೀವು ವಿಡಿಯೋನ ಆನ್ ಮಾಡಿಬಿಟ್ಬಿಟ್ಟು ಕೆಲಸ ಮಾಡ್ತಾಯಿದ್ರು ಕೂಡ ನೀವು ಹಾಗೇನೆ ನೀವು ಕೇಳಿಸ್ಕೋಬೋದು. ನಿಮಗೆ ಒಂದು ಸ್ವಲ್ಪ ಅರ್ಥ ಆಗುತ್ತೆ. ಯಾವುದೇ ವಿಷಯನೂ ನಾನು ಮಾತಾಡಿದ್ರೆ ಒಂದು ಸ್ವಲ್ಪ ನಿಮಗೆ ಹೆಲ್ಪ್ಫುಲ್ ಆಗಿ ನಾನು ನಿಮಗೆ ಹೇಳೋದು. ಅದಕ್ಕೋಸ್ಕರ ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಾ ಇರೋದು. ಮತ್ತು ಇವತ್ತಿನ ಟಾಪಿಕ್ ಏನು ಅಂದರೆ, ಹದಿನೈದು ಲಕ್ಷ ಹೇಗೆ ನಾವು ಮನಿ ಸೇವಿಂಗ್ ಮಾಡ್ಬೋದು. ಹದಿನೈದು ಅಂತ ನಾನು ಹೇಳಿರೋದಷ್ಟೇ, ಹದಿನೈದಲ್ಲ ಇಪ್ಪತ್ತೈದು ಲಕ್ಷವರೆಗೂ ನಾವು ಮನಿ ಸೇವಿಂಗ್ ಮಾಡ್ಬೋದು. ಒಂದು ಅಷ್ಟಿಷ್ಟು ಚಿಕ್ಕ ಅಮೌಂಟ್ ಅಲ್ಲ ಅದು, ತುಂಬ ದೊಡ್ಡ ಅಮೌಂಟು. ಯಾಕೆಂದರೆ ಮಿಡಲ್ ಕ್ಲಾಸ್ ಜನಕ್ಕೆ ಇಪ್ಪತ್ತು ಲಕ್ಷ ಹದಿನೈದು ಲಕ್ಷ ಅನ್ನೋದು ತುಂಬ ದೊಡ್ಡ ಅಮೌಂಟ್ ಅದು. ಅದನ್ನು ಹೇಗೆ ನಾವು ಮನಿ ಸೇವಿಂಗ್ ಮಾಡ್ಬೋದು, ಅದು ಸೇಫಾಗಿ, ಯಾವುದೇ ತೊಂದರೆ ಇಲ್ಲದೇನೆ ಸೇಫಾಗಿ ಹದಿನೈದರಿಂದ ಇಪ್ಪತ್ತು ಲಕ್ಷ ಹೇಗೆ ಸೇವಿಂಗ್ ಮಾಡ್ಬೋದು ಅನ್ನೋದನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಪ್ಲೀಸ್ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ. ಬನ್ನಿ ವಿಡಿಯೋದೊಳಗಡೆ ಹೋಗೋಣ. ಇವತ್ತಿನ ಟಾಪಿಕ್ ಬಂದು ಹದಿನೈದು ಲಕ್ಷ ಸೇವಿಂಗ್ ಮಾಡುವುದು ಹೇಗೆ. ಹೌದು, ಹದಿನೈದು ಲಕ್ಷ ನಾವು ಸೇವಿಂಗ್ ಹೇಗೆ ಮಾಡ್ಬೋದು, ತುಂಬ ಸೇಫಾಗಿ ಮಾಡ್ಬೋದು, ಯಾವುದೇ ಕೂಡ ಕಷ್ಟ ಆಗಲ್ಲ, ಅದರ ಭಯನೂ ಇರಲ್ಲ, ಯಾವುದೇ ಕೂಡ ಮೋಸಕ್ಕೆ ನಾವು ಒಳಗಾಗ್ತೀವಿ ಅನ್ನೋ ಭಯನೂ ಕೂಡ ಇರಲ್ಲ. ನೀವು ಅಷ್ಟು ಸೇಫಾಗಿ ನೀವು ಮಾಡ್ಬೋದು. ಅದಲ್ಲದೆ ಸೇವಿಂಗ್ ಅಲ್ಲದೆ ಅದ್ರ ಜೊತೆಗೆ ನಿಮಗೆ ಒಂದಿಷ್ಟು ಇಂಟ್ರೆಸ್ಟ್ ಅಂತಲೂ ಕೂಡ ಬರುತ್ತೆ. ಇದನ್ನು ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಅರ್ಥ ಆಗುತ್ತೆ. ಆದರೆ ಪೂರ್ತಿ ವಿಡಿಯೋ ನೋಡಬೇಕು. ಪೂರ್ತಿ ವಿಡಿಯೋ ನೋಡಿಲ್ಲ ಅಂದರೆ ಏನೂ ಕೂಡ ಅರ್ಥ ಆಗಲ್ಲ. ಪ್ಲೀಸ್ ಒಂದು ಹತ್ತು ನಿಮಿಷ ಟೈಮ್ ಕೊಟ್ಟು ಪೂರ್ತಿ ವಿಡಿಯೋ ನೋಡಿ. ಆದರೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಕೊಡಿ. ಲೈಕ್ ಕೊಡಿ, ಯಾಕೆ ಲೈಕ್ ಕೊಡಲ್ಲ? ಒಂದೊಂದು ಲೈಕ್ ಕೊಡಿ ಅಷ್ಟೇ. ಇಷ್ಟ ಆದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಸರಿನಾ? ಫಸ್ಟು ಸೇವಿಂಗ್ ಯಾಕೆ ಮಾಡ್ತೀವಿ ಅಂದ್ಕೊಂಡು ನೀವು ನಿಮಗೆ ನೀವು ಗೋಲ್ ಹಾಕೊಳ್ಳಿ. ಗೋಲ್ ಅಂದರೆ ಟಾರ್ಗೆಟ್ ಹಾಕೊಳ್ಳಿ. ಏನಕ್ಕೆ ಸೇವಿಂಗ್ ಮಾಡ್ತಾಯಿದ್ದೀರಾ ಅಂದರೆ ಅದು ಒಂದು ಸ್ಟ್ರಾಂಗಾಗಿ ನಿಮಗೆ ಇರುತ್ತೆ. ಯಾಕೆಂದರೆ ಯಾಕೆ ಅಂದರೆ ವಯಸ್ಸಾದ ಕಾಲಕ್ಕೆ ಸೇವಿಂಗ್ ಮಾಡ್ಕೋತಾ ಇದ್ದೀವಿ, ಇಲ್ಲಾಂದರೆ ಹೆಣ್ಮಕ್ಳು ಮದುವೆಗಾಗಿ ಸೇವಿಂಗ್ ಮಾಡ್ತಿದ್ದೀವಿ, ಇಲ್ಲ ಮಕ್ಕಳ ಓದಿಗಾಗಿ ಎಜುಕೇಷನ್ಗಾಗಿ ನಾವು ಸೇವಿಂಗ್ ಮಾಡ್ತಾಯಿದ್ದೀವಿ ಅಂದರೆ ನೀವು ಅದೊಂದು ಸ್ಟ್ರಾಂಗ್ ಆಗಿರುತ್ತೆ. ಅದು ಯಾವುದೇ ಕಾರಣಕ್ಕೂ ಅದನ್ನು ನೀವು ಸ್ಟಾಪ್ ಮಾಡಲ್ಲ. ಅದಕ್ಕೋಸ್ಕರ ಏನಕ್ಕೋಸ್ಕರ ಅಂತ ಕ್ಲೀನಾಗಿ ನೀವು ಇದು ಮಾಡ್ಕೊಳ್ಳಿ, ಟಾರ್ಗೆಟ್ ಮಾಡ್ಕೊಳ್ಳಿ. ಆವಾಗ ನೀವು ಯಾವುದೇ ಕೂಡ ಮಿಸ್ ಮಾಡಲ್ಲ. ನೀವು ಪ್ರತಿಯೊಂದು ತಿಂಗಳನ್ನ ನೀವು ಕಟ್ಕೊಂಡು ಹೋಗ್ತೀರ. ಅದಕ್ಕೋಸ್ಕರ ಸೇವಿಂಗ್ ಮಾಡಬೇಕು ಅಂದರೆ ಏನಕ್ಕೋಸ್ಕರ ಮಾಡ್ತಾಯಿದ್ದೀವಿ ಅಂತ ನೀವು ಅಂದ್ಕೊಳ್ಳಿ. ಈಗ ವಯಸ್ಸಾದ ಕಾಲಕ್ಕೆ ಅಂದರೆ ಇವಾಗ ಸ್ವಲ್ಪ ನೀವು ಫ್ಯೂಚರ್ಗೋಸ್ಕರ ಅಂದರೆ ನೀವು ದುಡಿತಾ ಇರ್ತೀರ, ಚೆನ್ನಾಗಿ ದುಡಿತಾ ಇರ್ಬೇಕು. ಬೇಕಾದರೆ ನಿಮಗೆ ನೀವೇ ಸೇವಿಂಗ್ ಮಾಡಿಕೊಂಡು ಮುಂದೆ ಒಂದಿನ ನಿಮಗೆ ಯಾರು ಆಗ್ತಾರೆ ಆಗಲ್ಲ ಅಂತ ದೇವ್ರಿಗೆ ಗೊತ್ತು. ಯಾಕೆಂದರೆ ಈಗಿನ ಕಾಲ ಹಾಗೆ ನಡೀತಾ ಇದೆ, ಅದನ್ನಂತೂ ಹೇಳ್ಬೋದು ನಾವು. ಅದಕ್ಕೋಸ್ಕರ ನಮಗೋಸ್ಕರ ನಾವು ಒಂದಿಷ್ಟು money saving ಮಾಡ್ತಾಯಿದ್ದೀವಿ ಅಂದರೆ ಅದೇನು ತಪ್ಪಲ್ಲ. ಯಾಕೆಂದರೆ ಅಷ್ಟು ನಾವು ಖರ್ಚು ಮಾಡೋಕ್ಕಾಗಲ್ಲ, ಎಲ್ಲ ಮಕ್ಕಳಿಗೋಸ್ಕರನೇ ಇಟ್ಟು ಹೋಗ್ತೀವಿ. ಬಟ್ ನಮಗೆ ಸೇಫ್ಟಿಯಾಗಿ ಇರಲಿ ಅಂತ ಒಂದಿಷ್ಟು ಸೇವಿಂಗ್ನ ಮಾಡ್ಕೋಬೇಕು. ಇಲ್ಲ ಹೆಣ್ಮಕ್ಳಿದ್ದಾರೆ ಇವಾಗಿಂದನೇ ಸೇವಿಂಗ್ ಮಾಡ್ಕೋಬೇಕು, ನಾವು ಅಷ್ಟು ಶ್ರೀಮಂತರಲ್ಲ ಒಂದೇ ಸತಿ ನಾವೆಲ್ಲ ಮಾಡೋಕ್ಕೆ ಅನ್ನೋರು ಮಕ್ಕಳು ಚಿಕ್ಕವರಿದ್ದಾಗಲೇ ಒಂದು ಐದು ವರ್ಷ ಆರು ವರ್ಷ ಮಕ್ಕಳು ಚಿಕ್ಕವರಿದ್ದಾಗಲೇ ನೀವು ಒಂದಿಷ್ಟು ಸೇವಿಂಗ್ಸ್ನ ಮಾಡಿಡಿ. ಇಲ್ಲ ಹೆಣ್ಮಕ್ಳಿದ್ದಾರೆ ಅಂತ ಹೇಳಿದ್ರು ಕೂಡ ನೀವು ಸೇವಿಂಗ್ ಸೇವಿಂಗ್ಸ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಮತ್ತು ಎಜುಕೇಷನ್ಗಾಗಿ ಮಕ್ಕಳು ಚೆನ್ನಾಗಿ ಓದಿಸ್ಬೇಕು ಅಂತ ಸ್ವಲ್ಪ ಜನದ ಕನಸೇ ತುಂಬ ಇರುತ್ತೆ. ಅವರು ಓದಿಸ್ಬೇಕು ಅನ್ನೋರು ಕೂಡ ನೀವು ಮುಂದೆ ಹೆಲ್ಪ್ ಆಗುತ್ತೆ ಅನ್ನೋರು ಈ ಸೇವಿಂಗ್ಸ್ನ ಮಾಡ್ಕೋಬೋದು. ಮತ್ತು ಸೇವಿಂಗ್ಸು ನೀವು ಹೇಗೆ ಮಾಡ್ತಾಯಿದ್ದೀರಾ? Monthly, weekly, daily. Monthly ಮಾಡಬೇಕಾದ್ರೆ ಐದು ಐದು ಸಾವಿರ ಅಂತೂ ಖಂಡಿತವಾಗ್ಲೂ ಸೇವಿಂಗ್ ಮಾಡಬೇಕು ನೀವು. ವೀಕ್ಲಿ ಮಾಡಬೇಕು ಅಂದರೆ ಮಂತ್ಲಿಗೆ ಐದು ಸಾವಿರ ಸೇವಿಂಗ್ ಮಾಡಬೇಕು ಅಂದರೆ ವೀಕ್ಲಿಗೆ ಒಂದು ಸಾವಿರದ ಇನ್ನೂರೈವತ್ತು ರೂಪಾಯಿ ತೆಗೆದಿಟ್ಬಿಡಬೇಕು. ಆವಾಗ ತಿಂಗಳಿಗೆ ಐದು ಸಾವಿರ ರೂಪಾಯಿ ಆಗುತ್ತೆ. ಮತ್ತು ಡೈಲಿ ನಾನು ಎತ್ತಿಡ್ತೀನಿ, ಡೈಲಿ ಸ್ಯಾಲ್ರಿ ನಮಗೆ ಅಂತ ಹೇಳಿದ್ರೆ ಸಾವಿರದ ಆರುನೂರ ಏಳು ರೂಪಾಯಿ ಆಗುತ್ತೆ ಡೈಲಿಗೆ ಐದು ಸಾವಿರ ರೂಪಾಯಿ ಬೇಕು ಅಂದರೆ. ಅದನ್ನು ನೀವು ನಂದಲ್ಲ ಅಂತ ಎತ್ತಿಟ್ಬಿಡಬೇಕು. ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಬಿಟ್ರೆ ಮಂತ್ಲಿಗೆ ಐದು ಸಾವಿರ ಆಗುತ್ತೆ. ಅದು ತೊಗೊಂಡೋಗಿ ಆರಾಮಾಗಿ ಸೇವಿಂಗ್ಸ್ ಮಾಡ್ಬೋದು. ಯಾವ ಥರ ಸೇವಿಂಗಪ್ಪ ಅಂತ ಅಂದ್ಕೊಂಡ್ರೆ ನೀವು ಇದು ಪೀಪಲ್ ಆಫ್ ಫಂಡ್ ಅಂತ ಬರುತ್ತೆ. ಅದು ಒಬ್ರಿಗೆ ಒಂದೇ ಅಕೌಂಟ್ ಇರೋದು. ಅದನ್ನು ಹೋಗಿ ನೀವು ಯಾವ ಥರ ಏನು ಅಂತ ಬ್ಯಾಂಕಲ್ಲೂ ಕೂಡ ಇದೆ, ಪೋಸ್ಟ್ ಆಫೀಸಲ್ಲೂ ಕೂಡ ಇದೆ. ಇದು ಎರಡೂ ನಿಮಗೆ ಎರಡು ಕಡೆ ಎರಡು ಕಡೆಯೂ ಕೂಡ ನಿಮಗೆ ಅವೈಲೇಬಲ್ ಇದೆ. ಹೋಗಿ ನೀವು ಅಲ್ಲಿ ಹೋಗಿ ವಿಚಾರಿಸಿ ಕೇಳಿ. ಆದರೆ ಈ ಹಾಂ, ಇದೊಂದು ಸೇವಿಂಗ್ಸ್ ಅಕೌಂಟ್ ಏನಿದೆ ಅದು ಒಬ್ಬ ಮನುಷ್ಯನಿಗೆ ಒಂದೇ ಅಕೌಂಟ್ ಇರೋದು. ಆದರೆ ಈ ಅಕೌಂಟು ಒಬ್ಬರಿಗೆ ಒಂದೇ ಇರೋದು. ಅದಕ್ಕೋಸ್ಕರ ಈ ಅಕೌಂಟ್ ಓಪನ್ ಮಾಡಬೇಕಂದ್ರೆ ಫಸ್ಟು ಐನೂರು ರೂಪಾಯಿನ ಕಟ್ಟಿ ಅಕೌಂಟ್ ಓಪನ್ ಮಾಡಿಸ್ಬೋದು ಅಕೌಂಟನ್ನು. ಅದಾದಮೇಲೆ ಪೋಸ್ಟ್ ಆಫೀಸಲ್ಲಾದರೂ ಮಾಡಿಸಿ, ನೀವು ಬ್ಯಾಂಕಲ್ಲಾದರೂ ಮಾಡಿಸಿ, ಎರಡು ಕಡೆಯೂ ಇದೆ. ಅದಾದಮೇಲೆ ನೀವು ಫಿಕ್ಸ್ ಮಾಡ್ಕೋಬೇಕು, ನಾನು ಏನು ಮಾಡ್ತಾಯಿದ್ದೀನಿ, ಎಷ್ಟು ಡೆಪಾಸಿಟ್ ಮಾಡ್ತಾಯಿದ್ದೀನಿ ಅಂತ. ಡೆಪಾಸಿಟ್ ಅಲ್ಲ, ತಿಂಗ್ ತಿಂಗಳು ಕಟ್ಟೋದು ಇದು. ಅದಾದಮೇಲೆ ಕೂಡ ನೀವು ಡೆಪಾಸಿಟ್ ಮಾಡ್ಕೋಬೋದು. ಇದು ಬಂದು ಒಂದು ಹದಿನೈದು ವರ್ಷಕ್ಕೆ ನೀವು ಕಟ್ಟಬೇಕಾಗುತ್ತೆ. ಹದಿನೈದು ವರ್ಷಕ್ಕೆ ಕಟ್ಟರೆ ನೀವು ಎಷ್ಟು ದೊಡ್ಡ ಅಮೌಂಟು, ಎಷ್ಟು ಮೊತ್ತವಾಗಿ ನಿಮಗೆ ಸಿಗುತ್ತೆ ಅನ್ನೋದ್ರೆ ನೀವೇ ಆಶ್ಚರ್ಯ ಪಡ್ತೀರಾ. ಇಷ್ಟು ಇಂಟ್ರೆಸ್ಟ್ ಬರುತ್ತಾ, ಇಷ್ಟು ನನಗೆ ಅಮೌಂಟ್ ಸೇವ್ ಆಗಿದೆಯಾ ಅನ್ನೋದು ನಿಮಗೆ ಆಶ್ಚರ್ಯ ಪಡ್ತೀರಾ. ಕೇಳಿ ನೀವು ಐದು ಐದು ವರ್ಷ ಆಗು ನೀವು ಡಿಪೆಂಡ್ ಮಾಡ್ಕೋಬೋದು. ಈಗ ಹದಿನೈದು ವರ್ಷ ಆಗಿದೆ, ಐದು ವರ್ಷ ಆದಮೇಲೆ ಮತ್ತೆ ತೆಗೆದು ಮತ್ತೆ ರೀಓಪನ್ ಆಗಿ ನೀವು ಹಾಕ್ಬೋದು. ಮತ್ತೆ ಐದು ವರ್ಷ ಆದಮೇಲೆ ಮತ್ತೆ ಅದನ್ನು ತೆಗೆದು ಮತ್ತೆ ನೀವು ಫಸ್ಟಿಂದ ಎಷ್ಟು ಅಮೌಂಟ್ ಇದೆ ಅದನ್ನು ಪೂರ್ತಿ ಹಾಕ್ಬಿಟ್ಟು ಕಟ್ಕೊಂಡು ಹೋಗ್ಬೋದು. ಐದು ಹದಿನೈದು ವರ್ಷ ಅಂದರೆ ಹೀಗೆ ಮಾಡ್ಬೋದು, ಸರಿನಾ? ಹೀಗೆ ಮಾಡಿದ್ರೆ ನಿಮಗೆ ಬಡ್ಡಿಗೆ ಬಡ್ಡಿ ಹಾಕ್ಕೊಡ್ತಾರೆ, ಇಂಟ್ರೆಸ್ಟ್ಗೆ ಇಂಟ್ರೆಸ್ಟ್ನ ಹಾಕ್ಕೊಡ್ತಾರೆ. ಇದು ಐದೈದು ವರ್ಷ ನೀವು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು, ಯಾಕೆಂದರೆ ಇಂಟ್ರೆಸ್ಟು ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ ನಿಮಗೆ. ಈಗ ಹದಿನೈದು ವರ್ಷಕ್ಕೆ ನಾವು ಐದು ವರ್ಷ ತಿಂಗಳಿಗೆ ಅಂತ ಸೇವಿಂಗ್ ಮಾಡ್ಕೊಂಡು ಬರ್ತೀವಿ. ತಿಂಗಳಿಗೆ ನಮ್ಮ ಫ್ಯೂಚರ್ಗಾಗಲಿ, ಹೆಣ್ಮಕ್ಳಿಗಾಗಲಿ, ಎಜುಕೇಷನ್ಗಾಗಲಿ, ಏನೇ ಆಗಲಿ ನಾವು ಫ್ಯೂಚರ್ಗೆ ಮುಂದೆ ಅಂತ ನೀವು ಕನಸನ್ನು ಇಟ್ಕೊಂಡು ನೀವು ಸೇವಿಂಗ್ ಮಾಡ್ಕೊಂಡು ಬರ್ತೀರಾ. ಯಾಕೆಂದರೆ ಬೇರೆಯವ್ರಿಗೆ ಬಡ್ಡಿಗೆ ಇಲ್ಲ ಯಾವುದೋ ಒಂದು ಇನ್ವೆಸ್ಟ್ ಮಾಡೋದು ಲಾಸ್ ಅದು ನಮಗೆ ಅಷ್ಟು ಇದಿಲ್ಲ ಅಂತ ಹೇಳೋರು ನಮ್ಮ ಸೇಫಾಗಿ ನಮ್ಮ ದುಡ್ಡು ಅದ್ರ ಜೊತೆ ಒಂದಿಷ್ಟು ಇಂಟ್ರೆಸ್ಟ್ ಬಂದರೆ ಸಾಕಪ್ಪ ನಮ್ಮ ಜೀವನಕ್ಕೆ ಅನ್ನೋರು ಈ ಥರ ಇನ್ವೆಸ್ಟ್ ಮಾಡ್ಕೋಬೋದು. ಯಾಕೆಂದರೆ ಎಷ್ಟೋ ಜನ ಮಾಡಿಕೊಂಡು ಆರಾಮಾಗಿದ್ದಾರೆ. ಮಂತ್ಲಿ ಐದು ಸಾವಿರ ಸೇವಿಂಗ್ ಮಾಡಿಕೊಂಡು ನೀವು ಕಟ್ಕೊಂಡು ಹೋಗ್ಬೋದು. ಈ ಥರ ಮಂತ್ಲಿ ಸೇವಿಂಗ್ ಮಾಡಿಕೊಂಡು ಕಟ್ಕೊಂಡೋದ್ರೆ ಎಷ್ಟು ಬರ್ಬೋದು ಅನ್ನೋ ಒಂದು ಲೆಕ್ಕಾಚಾರ. ಇವಾಗ ನೀವು ಹದಿನೈದು ವರ್ಷಕ್ಕೆ ನೀವು ಐದು ಸಾವಿರನ ಕಟ್ಕೊಂಡು ಹೋದರೆ, ಮಂತ್ಲಿ ಐದು ಸಾವಿರನ ಕಟ್ಕೊಂಡು ಹೋದರೆ ನಿಮ್ಮದು ಕಟ್ಟಿರೋ ಹಣ ಬಂದು ಎಷ್ಟಿರುತ್ತೆ ಅಂದರೆ ಒಂಬತ್ತು ಲಕ್ಷ ಒಂಬತ್ತು ಲಕ್ಷ ಬರುತ್ತೆ. ಮತ್ತೇನು ನೀವು ಹದಿನೈದು ಲಕ್ಷ ಅಂತ ಹೇಳ್ತಾ ಇದ್ದೀರಾ ಅಂತ ಅಂದ್ಕೋಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಕಟ್ಟೋದು ಮಾತ್ರ ಐದೇ ಸಾವಿರ, ಅದು ಹದಿನೈದು ವರ್ಷಕ್ಕೆ.
ಇಂಟ್ರೆಸ್ಟ್ ಇದಕ್ಕೆ ಒಂಬತ್ತು ಲಕ್ಷಕ್ಕೆ ಇಂಟ್ರೆಸ್ಟು ನಿಮಗೆ ಏಳು ಲಕ್ಷ ಬರುತ್ತೆ ಹದಿನೈದು ವರ್ಷಕ್ಕೆ. ನಂಬ್ತೀರಾ ನೀವು? ಖಂಡಿತವಾಗ್ಲೂ ಇದೊಂದು ಫ್ಯೂಚರ್ ಇದೆ ನಿಮಗೆ. ಪ್ಲೀಸ್ ಹೋಗಿ ಚೆಕ್ ಮಾಡಿ. ಯಾಕೆಂದರೆ ಮುಂದೆ ಒಂದಿನ ನಿಮಗೆ ಹೆಲ್ಪ್ ಆಗುತ್ತೆ. ಏನಾದರೂ ಚಿಕ್ಕ ಮಕ್ಕಳಿದ್ದಾರೆ, ಹೆಣ್ಮಕ್ಳಿದ್ದಾರೆ, ಓದೋ ಮಕ್ಕಳಿದ್ದಾರೆ, ಇಲ್ಲ ಫ್ಯೂಚರ್ಗೆ ನಮಗೆ ಯಾರೂ ನಮಗೆ ಯಾರೂ ಇಲ್ಲ, ಏನೂ ಒಂದು ಇಲ್ಲ ನಮಗೆ, ಪ್ರತಿಯೊಂದು ಮನೆಗಿನ ಏನೂ ಇಲ್ಲ, ನಮ್ಮ ಫ್ಯೂಚರ್ಗೆ ಇನ್ಮೇಲಾದರೂ ನಾವು ಸೇವಿಂಗ್ ಮಾಡಬೇಕು ಅಂದರೆ ಪ್ಲೀಸ್ ಹೋಗಿ ಇದನ್ನು ಸೇವಿಂಗ್ಸ್ನ ಓಪನ್ ಮಾಡಿ, ಸೇವಿಂಗ್ಸ್ ಮಾಡಿ. ನಿಮಗೆ ಹದಿನೈದು ವರ್ಷ ಆಗಿಲ್ಲ ಅಂದರೂ ಐದು ವರ್ಷಕ್ಕಾದರೂ ಓಪನ್ ಮಾಡ್ಕೊಳ್ಳಿ, ಇಲ್ಲ ಹತ್ತು ವರ್ಷಕ್ಕಾದರೂ ಓಪನ್ ಮಾಡಿಕೊಂಡು ಒಂದಿಷ್ಟು ಸೇವಿಂಗ್ಸ ಮಾಡಿ. ಇವಾಗ ನಾವು ದುಡಿತಿರೋ ಟೈಮಲ್ಲಿ ಮಾತ್ರ ನಾವು ಸೇವಿಂಗ್ಸ್ ಮಾಡೋಕ್ಕೆ ಆಗೋದು. ಅದಾದಮೇಲೆ ನಮ್ಮ ಶಕ್ತಿಯೆಲ್ಲ ಕಳ್ಕೊಂಡು ನಾವು ಕೂತಿರ್ಬೇಕಾದ್ರೆ ಆವಾಗ ಯಾರೂ ಕೂಡ ನಮಗೆ ಆಗಲ್ಲ. ಯಾಕೆಂದರೆ ಈಗ ನಡೀತಾ ಇರೋ ಒಂದಿಷ್ಟು ನೋಡ್ತಾ ಇದ್ದರೆ ನಮಗೆ ಏನಪ್ಪ ಮುಂದೆ ನಮ್ಮ ಜೀವನ, ಪ್ರತಿಯೊಂದು ಮನೆ ಮಕ್ಳಿಗೂ ಅಂತಲೇ ನಾವು ಖರ್ಚು ಮಾಡಿಬಿಟ್ಟು ನಮಗೋಸ್ಕರ ನಾವು ಸೇವಿಂಗ್ಸ್ ಏನೂ ಮಾಡ್ಕೊಂಡಿಲ್ಲ ಅನ್ನೋರು ಪ್ಲೀಸ್ ನಂದು ರಿಕ್ವೆಸ್ಟ್ ಅಂದ್ಕೊಳ್ಳಿ, ಪ್ಲೀಸ್ ಸೇವಿಂಗ್ಸ್ ಕಡೆ ಸ್ವಲ್ಪ ಗಮನ ಕೊಡಿ, ಸರಿನಾ? ಇನ್ವೆಸ್ಟು ಇಂಟ್ರೆಸ್ಟ್ ಬಂದು ನಿಮಗೆ ಏಳು ಲಕ್ಷ ಸಿಗುತ್ತೆ. ಒಂಬತ್ತು ಲಕ್ಷಕ್ಕೆ ಏಳು ಲಕ್ಷ ಇಂಟ್ರೆಸ್ಟೇ ಸಿಗುತ್ತೆ, ಸರಿನಾ? ಯಾಕೆಂದರೆ ಹದಿನೈದು ವರ್ಷಕ್ಕೆ ನೀವು ಸ್ವಲ್ಪ ಏನೋ ಅಮೌಂಟು, ಚಿಕ್ಕ ಅಮೌಂಟ್ ಏನೋ ಕಟ್ಟಿಲ್ಲ ನೀವು, ಒಂಬತ್ತು ಲಕ್ಷ. ಅದರಲ್ಲಿ ನಿಮಗೆ ಬಡ್ಡಿಗೆ ಬಡ್ಡಿ ಹೆಂಗೆ ಬೀಳಿತಾ ಇರುತ್ತೆ, ನೀವು ತಗೋ ತಗೋತಾ ಅದು ತೊಗೊಂಡಿರಲ್ಲ ಅಲ್ವಾ ಬಡ್ಡಿನ, ಆ ಬಡ್ಡಿಗೆ ನಿಮಗೆ ಬಡ್ಡಿ ಹಾಕಿ ಐದೈದು ವರ್ಷಕ್ಕೂ ಎಷ್ಟು ನೀವು ಅಮೌಂಟನ್ನ ನೀವು ರಿಯಾಗಿ ಮತ್ತೆ ಓಪನ್ ಮಾಡಿ ಹಾಕ್ತಾ ಇರ್ತೀರ, ಆವಾಗ ನಿಮಗೆ ಬಡ್ಡಿ ಜಾಸ್ತಿನೇ ಆಗ್ತಾ ಇರುತ್ತೆ, ಕಡಿಮೆ ಆಗಲ್ಲ. ಅದಕ್ಕೋಸ್ಕರ ಏಳು ಲಕ್ಷ ನಿಮಗೆ ಸಿಗುತ್ತೆ. ಒಟ್ಟು ನಿಮಗೆ ಎಷ್ಟು ಎರಡೂ ಸೇರಿಸಿ ಐದು ಸಾವಿರ ಸೇವಿಂಗ್ ಮಾಡಿದ್ರೆ ಹದಿನೈದು ವರ್ಷಕ್ಕೆ ಅಸಲು ಮತ್ತು ಬಡ್ಡಿ ಸೇರಿಸಿ ನಿಮಗೆ ಹದಿನಾರು ಲಕ್ಷ ಚಿಲ್ಲರೆ ಬರುತ್ತೆ. ಇಷ್ಟು ಸಾಕಲ್ವಾ? ಎಲ್ಲೆಲ್ಲೋ ಕಳ್ಳಾಗ್ತೀವಿ ನಾವು, ಎಷ್ಟೆಲ್ಲ ಖರ್ಚು ಮಾಡಿ ಎಷ್ಟೆಲ್ಲ ವೇಸ್ಟ್ ಖರ್ಚು ಮಾಡ್ತೀವಿ ನಾವು. ನಮಗೋಸ್ಕರ, ನಮ್ಮ ಮಕ್ಕಳಿಗೋಸ್ಕರ, ನಮ್ಮ ಜೀವನಕ್ಕೋಸ್ಕರ ನಾವು ಸೇವಿಂಗ್ ಮಾಡಬೇಕಲ್ವಾ? ಮುಂದೆ ಒಂದಿನ ಏನಾಗುತ್ತೆ ಅಂತ ನಮಗೆ ಗೊತ್ತಿಲ್ಲ, ಆವಾಗ ಇಷ್ಟೆಲ್ಲ ಸೇವಿಂಗ್ ಮಾಡಲೇಬೇಕು ಅಲ್ವಾ? ಅದಕ್ಕೋಸ್ಕರ ಪ್ಲೀಸ್ ಸೇವಿಂಗ್ ಮಾಡಿ. ಇದನ್ನು ಖಂಡಿತವಾಗ್ಲೂ ನಾನು ಕೂಡ ಓಪನ್ ಮಾಡ್ತೀನಿ. ನಾನು ಕೂಡ ಇದನ್ನು ನನ್ನ ಮಕ್ಕಳಿಗೋಸ್ಕರ ಆಗಲಿ, ನಮ್ಮ ಫ್ಯೂಚರ್ಗೋಸ್ಕರ ಆಗಲೂ ನಾನು ಇದನ್ನು ಓಪನ್ ಮಾಡಲೇ ಮಾಡ್ತೀನಿ. ನೀವು ಕೂಡ ಪ್ಲೀಸ್ ನಿಮಗೆ ಸೇವಿಂಗ್ ಮಾಡಬೇಕು ಅಂದರೆ ಈ ಥರ ಹೋಗಿ ಸೇವಿಂಗ್ ಮಾಡ್ಕೊಳ್ಳಿ. ಅದಾದಮೇಲೆ ಇದು ಒಂದು ಮೆಥಡ್ ಆಯಿತು. ಇಲ್ಲ ಹದಿನೈದು ವರ್ಷಕ್ಕೇನು ಬೇಡ, ನಮಗೆ ಇಪ್ಪತ್ತು ವರ್ಷಕ್ಕೆ ಬೇಕು ಅಂದರೆ ಅದಕ್ಕೂ ದುಡ್ಡು ಎಷ್ಟೆಲ್ಲ ಸಿಗುತ್ತೆ ಅನ್ನೋದು ನೀವು ಸ್ವಲ್ಪ ನೋಡಿ. ಇಪ್ಪತ್ತು ವರ್ಷಕ್ಕೆ ಐದು ಸಾವಿರ ಕಟ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು, ಈಗ ಹದಿನೈದು ವರ್ಷ ಆಯಿತು ಅಲ್ವಾ, ಇವಾಗ ಇಪ್ಪತ್ತು ವರ್ಷಕ್ಕೆ ನಾನು ಕಟ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ಇಪ್ಪತ್ತು ವರ್ಷಕ್ಕೆ ನೀವು ನಂದಲ್ಲ ಅಂತ ನೀವು ಹನ್ನೆರಡು ಲಕ್ಷನ ನಿಮ್ಮದು ಕಟ್ಕೊಂಡು ಹೋಗ್ತಾ ಇರ್ತೀರ ಅಲ್ವಾ.
ನಿಮ್ಮ ಹದಿನೈದು ಇಪ್ಪತ್ತು ವರ್ಷಕ್ಕೆ ನಿಮ್ಮ ನೀವು ಕಟ್ಟಿರೋ ದುಡ್ಡು ಬಂದು ಹನ್ನೆರಡು ಲಕ್ಷ ಆಗುತ್ತೆ. ಹನ್ನೆರಡು ಲಕ್ಷಕ್ಕೆ ನಿಮಗೆ ಇಂಟ್ರೆಸ್ಟು ಹದಿನಾಲ್ಕು ಲಕ್ಷ ಕೊಡ್ತಾರೆ. ಹದಿನಾಲ್ಕು ಲಕ್ಷ, ಹನ್ನೆರಡು ಲಕ್ಷಕ್ಕೆ ಹದಿನಾಲ್ಕು ಲಕ್ಷ ಸೇರಿಸಿ ನಿಮಗೆ ಇಪ್ಪತ್ತಾರು ಲಕ್ಷ ನಿಮಗೆ ದುಡ್ಡನ್ನು ಒಟ್ಟು ಅಮೌಂಟಾಗಿ ಇಪ್ಪತ್ತು ವರ್ಷಕ್ಕೆ ಕೊಡ್ತಾರೆ. ಇದು ಏನು ಅಂದರೆ ಇದು ಇದು ಬಡ್ಡಿ ಬಂದು ಕಾಂಪೌಂಡ್ ಏನೋ ಹೇಳ್ತಾರಪ್ಪ. ಸರಿ, ನೀವು ಹೋಗಿ ಒಂದು ಸತಿ ಚೆಕ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಆದರೆ ಇದು ಒಳ್ಳೆ ತುಂಬ ಒಳ್ಳೆ ಫ್ಯೂಚರ್ ಅಂತ ನನಗನ್ನಿಸ್ತಾ ಇದೆ. ಪ್ಲೀಸ್ ಸೇವಿಂಗ್ ಮಾಡಬೇಕಾದ್ರೆ ಒಂದಿಷ್ಟು ಬ್ಯಾಂಕು, ಪೋಸ್ಟ್ ಆಫೀಸಲ್ಲಿ ಚೆಕ್ ಮಾಡಿ ಸೇವಿಂಗ್ಸ್ನ ನೀವು ಮಾಡಿ, ಖಂಡಿತವಾಗ್ಲೂ ಒಳ್ಳೆಯದು ಇದು. ಇದನ್ನು ನನಗೆ ಒಬ್ಬರು ಹೇಳಿದ್ದು, ಹಾಗಾಗಿ ನನಗೂ ಕೂಡ ಗೊತ್ತಾಗಿದ್ದು ಇವಾಗಲೇ. ನನಗೆ ಫಸ್ಟ್ ಗೊತ್ತಿರಲಿಲ್ಲ. ಅವ್ರು ಕಟ್ತಾ ಇದ್ದಾರೆ ಅಂತ ಹೇಳ್ದ ಮೇಲೆ ಕ್ಲೀನಾಗಿ ಅವ್ರ ಹತ್ರ ಪ್ರತಿಯೊಂದು ನಾನು ಡೀಟೇಲ್ಸ್ನ ಈಸ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡಿ ನಾನು ಕೂಡ ಓಪನ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೀವು ಕೂಡ ಒಂದು ವಿಚಾರಿಸಿ ಓಪನ್ ಮಾಡಿ ಈ ಅಕೌಂಟ್ನ. ಮುಂದೆ ಒಂದು ಫ್ಯೂಚರ್ಗೆ ನಿಮಗೆ ಒಳ್ಳೆಯದಾಗುತ್ತೆ. ಸರಿ, ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.